ಕುಮಾರನೆಲ್ಲಿ? ವಿಧುರ, ಹೋಗಿ ಕುಮಾರನನ್ನು ಕರೆದುಕೊಂಡು ಬಾ.
ಆಜ್ಞೆ ತಾಯಿ.
ಯಾರು ಯಾರು ನನ್ನನ್ನು ಕರೆದವರು?
ನಾನು ಪುತ್ರ. ಮಾತೆಯ ಮಾತನು ಆಲಿಸು ವೀರ. ಕುಮಾರ, ಮಾತೆಯ ಮಾತನು ಆಲಿಸು ವೀರ, ದುರಧೀರನಿನಿ ಧೈರ್ಯದಿ ಬಾಳೈ.
ಅಮ್ಮ,
ದುರಧೀರನಿನಿ ಧೈರ್ಯದಿ ಬಾಳೈ, ದುರಧೀರನಿನಿ ಧೈರ್ಯದಿ ಬಾಳೈ. ಕುಮಾರ,
ಅಮ್ಮ,
ದುರಧೀರನಿನಿ ಧೈರ್ಯದಿ ಬಾಳೈ, ದುರಧೀರನಿನಿ ಧೈರ್ಯದಿ ಬಾಳೈ. ತನಯ ಭಾರತ ಕುಲ ತಿಲಕ, ತನಯ ಭಾರತ ಕುಲ ತಿಲಕ. ಪಾಂಡವರಳು ಈ ವೈರವು ತರವೇ. ತನಯ ಆ ಆ ಕುವರ ಸುಯೋಧನ ಆ ಆ ಆ ಪಾಂಡವರೊಳು ವೈರವು ತರವೇ,
ಹ್ಮ್
ಪಾಂಡವರಳು ಈ ವೈರವು ತರವೇ, ರಾಜ್ಯವನಿತ್ತು ಸ್ನೇಹದಿ ಬಾಳೈ,
ಅಮ್ಮ,
ರಾಜವನಿತ್ತು ಸ್ನೇಹದಿ ಬಾಳೈ, ರಾಜವನಿತ್ತು ಸ್ನೇಹದಿ ಬಾಳೈ, ರಾಜವನಿತ್ತು ಸ್ನೇಹದಿ ಬಾಳೈ ತನಯ ಭಾರತ ಕುಲ ತಿಲಕ ತನಯ, ಭಾರತ ಕುಲ ತಿಲಕ, ಭಾರತ ಕುಲ ತಿಲಕ, ಭಾರತ ಕುಲ ತಿಲಕ. ನಾನು ಪುತ್ರ, ಏಕೆ ನನ್ನೊಂದಿಗೆ ಮಾತನಾಡುವ ಇಷ್ಟವಿಲ್ಲವೋ? ನಾನು ನಿನ್ನ ತಾಯಿ. ಅಗಣ್ಯ ವ್ರತೋಪಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲುಹಿರುವೆನು. ನಿನ್ನ ಕಲ್ಯಾಣವೇ ದೇವರಲ್ಲಿ ನನ್ನ ಏಕಮಾತ್ರ ಭಿಕ್ಷೆ. ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದೊಂದು ತೊಟ್ಟು ನೀರು ಬಿದ್ದರು ನನ್ನ ದೇಹದ ರಕ್ತವು ನಷ್ಟವಾದಂತೆ ಎಂದು ಭಾವಿಸುತ್ತಿದ್ದನು. ಚತುರ್ದಶ ಭುವನಗಳಲ್ಲಿ ಹುಡುಕಿದರು ತಾಯಿಯಂತಹ ಬಂಧುವು, ಹಿತೈಷಿಯು, ಸ್ನೇಹಿತೆಯು ಮತ್ತಾರೂ ದೊರಕುವುದಿಲ್ಲ. ನಾನು ನಿನ್ನ ಹಿತಕ್ಕಾಗಿಯೇ ಹೇಳುವೆನು ಕುಮಾರ, ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ಅರ್ಧ ರಾಜ್ಯವನ್ನು ಅವರಿಗೆ ಕೊಟ್ಟು ಅವರೊಡನೆ ಸಮಾನ ಭಾವದಿಂದ ಭೂಮಿಯನ್ನಾಳು.
ಪುನಃ ಅದೇ ಮಾತು ಅಮ್ಮ. ನಿನ್ನ ಪುತ್ರನಾಗಿ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ? ಇಲ್ಲ, ಇಲ್ಲ ತಾಯಿ. ಈ ಜಗತ್ತೆಲ್ಲವೂ ಪ್ರತಿಭಟಿಸಿದರೂ ಈ ದುರ್ಯೋಧನನು ಧರ್ಮಚ್ಯುತನಾಗುವುದಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ರಾಜ್ಯವನ್ನು ಬಯಸುವವರು ಯುದ್ಧ ಮಾಡಿ ಅದನ್ನು ಪಡೆಯಲಿ. ಕೃಷ್ಣ, ಇದು ನನ್ನ ಕೊನೆಯ ಸಂದೇಶ. ನಾವು ಸಮರ ಯಜ್ಞದಲ್ಲಿ ದೀಕ್ಷಿತರು. ಪಾಂಡವರು ನಮ್ಮೊಡನೆ ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಹ್ವಾನದಲ್ಲಿ, ವೀರ ರಥಿಕರ ಘೋಷದಲ್ಲಿ. ಕೃಷ್ಣ, ಎಲ್ಲವನ್ನು ಕೇಳಿದೆಯಲ್ಲ, ಇನ್ನು ಇಲ್ಲೇ ನಿಂತಿರುವೆಯಲ್ಲ, ನೀನಿನ್ನು ಹೊರಡಬಹುದಲ್ಲ, ನನಗಿನ್ನೂ ಸಮಯವಿಲ್ಲ.
ಕುಮಾರ, ಕುಮಾರ, ಸಮಯವಿಲ್ಲ. ಅಧರ್ಮ ಸುರೆಯಿಂದ ಉನ್ಮತ್ತನಾದವನಿಗೆ ಧರ್ಮಾಚರಣೆಗೆ ಸಮಯವೆಲ್ಲಿಹುದು? ಹಸಿದ ಬೇಟೆಯ ನಾಯಿಯಂತೆ ಮೃತ್ಯುವು ಬೆನ್ನಟ್ಟಿ ಬರುತ್ತಿರುವಾಗ ಮನುಷ್ಯನಿಗೆ ಸಮಯವೆಲ್ಲಿಹುದು? ಹತಭಾಗ್ಯ ಕುಮಾರ, ಇಷ್ಟೊಂದು ಅಸಹನೆಯಿಂದ ಕೂಡಿದವನಾಗಿ ಈ ಅಖಂಡ ಸಾಮ್ರಾಜ್ಯವನ್ನು ಆಳುವೆಯಾ? ಅದು ಸಾಧ್ಯವಿಲ್ಲ ಪುತ್ರ. ನೀನು ನೀನು ನಾಶವನ್ನು ಹೊಂದುವೆ. ಸಂಗಡ ಕುರುಕುಲವು ನಾಶವಾಗುವುದು. ನಿನ್ನೀ ವೃದ್ಧ ಅಂಧಪಿತನು ಶೋಕ ಸಾಗರದಲ್ಲಿ ಮುಳುಗುವನು. ನಾನು ಮಾತ್ರ ನನ್ನ ಗತಿಗಳಾಗಿ ನೀರವವಾಗಿ ಅಳುತ್ತಾ ಆ ವಿಷಾದಮಯ ದೃಶ್ಯವನ್ನು ನೋಡಬೇಕಾಗುವುದು. ಹೇ ಪರಮಾತ್ಮ, ಈ ಗಾಂಧಾರಿಯ ಕಪಾಲದಲ್ಲಿ ಎಂತಹ ಕರುಣ ಕಥೆಯನ್ನು ಬರೆದೆ ದೇವ, ಎಂತಹ ಕರುಣ ಕಥೆಯನ್ನು ಬರೆದೆ.
ಅನರ್ಥವಾಯಿತು, ಅನರ್ಥವಾಯಿತು. ಪರಮಾತ್ಮ ನಿನ್ನನ್ನು ಬಂಧಿಸಲು ಕುತಂತ್ರ ಹೂಡಿರುವರು.
ಅಸಂಭವ. ನಾನು ದೂತನು. ದೂತನನ್ನು ಬಂಧಿಸುವುದು ರಾಜನೀತಿಗೆ ವಿರುದ್ಧ.
ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿತೆ. ವಾಸುದೇವ, ಕೈ ಜೋಡಿಸಿ ಬೇಡುವೆನು, ನೀನಿಲ್ಲಿಂದ ಕೂಡಲೇ ಹೊರಟು ಹೋಗು. ಸಜ್ಜನರಿಂದ ಪರಿತ್ಯಕ್ತವಾದ ದೇವರನ್ನು ಮರೆತ ಈ ಪಾಪಮಯವಾದ ರಾಜಸಭೆಯಲ್ಲಿ ಒಂದು ಕ್ಷಣವೂ ನಿಲ್ಲಬೇಡ. ಓ ಪಾಂಡುರಂಗ, ಆ ಪ್ರಭೋ ವಿಠಲ, ವೇಣುಗೋಪಾಲ, ರುಕ್ಮಿಣಿ ಲೋಲ, ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ, ನಿನ್ನಿ ಪಾವನ ಪಾದಗಳ ಮಹಿಮೆಯ ಬಣ್ಣಿಸಿ ಮಾತುಗಳ ಕಾಣೆನು ತಂದೆ ವಿಠಲ. ಓ ಪಾಂಡುರಂಗ ಪ್ರಭೋ ವಿಠಲ ಪ್ರಭೋ ವಿಠಲ. ಆಕಾಶ ಭೂಮಿಗಳ ಅಳಿವಂತ ಪಾದ, ಕಾಳಿಂಗ ನಾಶಿರದೆ ಕುಣಿದಾಡಿದ ಪಾದ. ಆಕಾಶ ಭೂಮಿಗಳ ಅಳಿವಂತ ಪಾದ, ಕಾಳಿಂಗ ನಾಶಿರದೆ ಕುಣಿದಾಡಿದ ಪಾದ. ಕಾನನದಿ ಕಲ್ಲಾದ ಮುನಿ ಸತಿಗೆ ಜೀವವ ತಂದ. ವಾಸುದೇವ ಕಾನನದಿ ಕಲ್ಲಾದ ಮುನಿ ಸತಿಗೆ ಜೀವವ ತಂದ. ರಂಗನ ಶ್ರೀಪಾದವ ನಂಬೇನಯ್ಯ. ಓ ಪಾಂಡುರಂಗ ಪ್ರಭೋ ವಿಠಲ ಪ್ರಭೋ ವಿಠಲ. ಕೃಷ್ಣ ಪರಮಾತ್ಮ ಶ್ರೀದೇವಿ ಪೂಜಿಸುವ ಶ್ರೀಹರಿಯ ಪಾದ, ಮಕುತರಿಗೆ ಮುಕುತಿಯನ್ನು ಕೊಡುವಂತ ಪಾದ. ಶ್ರೀದೇವಿ ಪೂಜಿಸುವ ಶ್ರೀಹರಿಯ ಪಾದ, ಮಕುತರಿಗೆ ಮುಕುತಿಯನ್ನು ಕೊಡುವಂತ ಪಾದ. ಕಾನನದಿ ಕಲ್ಲಾದ ಸುರಗಂಗೆ ಜನ್ಮಿಸಿದಂತ, ಪಾಪವನ್ನು ಕಳೆವಂತ ಸುರಗಂಗೆ ಜನ್ಮಿಸಿದಂತ ರಂಗನ ಪಾದವ ನಂಬಿನಯ್ಯ. ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ, ನಿನ್ನಿ ಪಾವನ ಪಾದಗಳ ಮಹಿಮೆಯ ಬಣ್ಣಿಸಿ ಮಾತುಗಳ ತಾಳಿನ ತಂದೆ ವಿಠಲ. ಓ ಪಾಂಡುರಂಗ ಪ್ರಭೋ ವಿಠಲ ಪ್ರಭೋ ವಿಠಲ ಪ್ರಭೋ ವಿಠಲ ಪ್ರಭೋ ವಿಠಲ. ಸಜ್ಜನರಿಂದ ಪರಿತ್ಯಕ್ತವಾದ ದೇವರನ್ನು ಮರೆತ ಈ ಪಾಪಮಯವಾದ ರಾಜಸಭೆಯಲ್ಲಿ ಒಂದು ಕ್ಷಣವೂ ನಿಲ್ಲಬೇಡ ಪ್ರಭು. ದುರ್ಯೋಧನನಿಗೆ ಹೆದರಿ ದುರ್ಯೋಧನನಿಗೆ
ದುರ್ಯೋಧನ ಎದುರೇ ನಾನಿಲ್ಲಿಂದ ಪಲಾಯನ ಮಾಡಲೆ? ಅದೆಂದಿಗೂ ಆಗತಕ್ಕ ಮಾತಲ್ಲ. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಈ ಕೃಷ್ಣನು ಕೇವಲವಲ್ಲ ಕೇವಲ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಭೀತನಾಗಲೇ? ರಾಜಮಹರ್ಷಿ, ಈ ಈ ನನ್ನ ಈ ಚಕ್ರದಲ್ಲಿ ಎಷ್ಟೊಂದು ಶಕ್ತಿ ಇರುವುದನ್ನು ಇನ್ನು ಅರಿತಿರುವೆ. ಇದರೊಂದಲ್ಪ ಆವರ್ತದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ಪ್ರಾರಂಭವಾಗುವು. ಆಕಾಶದ ಗ್ರಹತಾರಕ ಸಮೂಹವು ಮಕ್ಕಳ ತಿರುಗುಳಿದಂತೆ ಕುಣಿಯತೊಡಗುವುದು. ಕೋಟಿ ಕೋಟಿ ದುರ್ಯೋಧನ ಗತಪ್ರಾಣರಾಗಿ ಈ ಮಣ್ಣಿನಲ್ಲಿ ಉರುಳಾಡುವರು. ಅಂತಹ ನಾನು ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಭೀತನಾಗಲೇ? ಅದೆಂದಿಗೂ ಆಗತಕ್ಕ ಮಾತಲ್ಲ.
ಭಯವಲ್ಲ ಪ್ರಭು. ದಾನವ ವಿಜಯ ಯದುಪತಿಗೆ ಶತ್ರುಗಳ ಭಯವೇ? ಗಧಾ ಚಕ್ರಪಾಣಿಗೆ ವಿರೋಧಿಗಳ ಚಿಂತೆಯೇ? ಭಯಕ್ಕಾಗಿ ಹೇಳುತ್ತಿಲ್ಲ ವಾಸುದೇವ. ಆದರೆ ಆದರೆ ನನ್ನ ಸಮ್ಮುಖದಲ್ಲಿ ನನ್ನ ಗುರುವಿನ ಅವಹೇಳನವನ್ನು ನಾನು ಹೇಗೆ ಸಹಿಸಲಿ? ಅದು ಅದು ನನ್ನ ಕುಲಾಂಗಾರನ ಪುತ್ರನ ಕೈಯಿಂದ. ಹೋಗು ಪ್ರಭು, ನೀನು ಭಕ್ತ ಪರಾಧೀನನಲ್ಲವೇ? ಭಕ್ತಳ ಪ್ರಾರ್ಥನೆಯನ್ನು ಮನ್ನಿಸು. ನಿನ್ನೆ ಚರಣಗಳನ್ನು ಮುಟ್ಟಿ ಬೇಡುವೆನು, ಈ ಸ್ಥಾನವನ್ನು ತ್ಯಾಗ ಮಾಡು.
ಹೇಳುತ್ತಾಯಿ, ಈ ದಿನ ನಿನ್ನ ಸಲುವಾಗಿ ಇಲ್ಲಿಂದ ಹೇಡಿಯಂತೆ ನಾನು ಪಲಾಯನ ಮಾಡುವೆನು. ನಾವು ಮಹತ್ತರವಾದ ಆಶೋತ್ತರಗಳನ್ನು ಇಟ್ಟುಕೊಂಡು ಬಂದೆನು. ಅವುಗಳು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕಿದ ಹುಲ್ಲು ಕಡ್ಡಿಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ದುರ್ಯೋಧನನು ನನ್ನ ಪ್ರಿಯ ಬಂಧುವಿನಂತೆ ಆಲಂಗಿಸಲು ಬಂದೆನು. ಆದರೆ ಅವನ ಔದತ್ಯವು ನನ್ನ ಗೆಳೆತನದ ವರದ ವಸ್ತ್ರದ ವಜ್ರವು ವೈರ ಮುಷ್ಟಿಯನ್ನಾಗಿ ಮಾರ್ಪಡಿಸಿತು. ಆಸೆಯಿಂದ ಬಂದು ನಿರಾಶನಾಗಿ ಹಿಂತಿರುಗನು. ಆದರೂ ಚಿಂತೆ ಇಲ್ಲ ಮಹರ್ಷಿ, ಇಂದು ನಿನ್ನ ಸಲುವಾಗಿ ಇಲ್ಲಿಂದ ಏಡಿಯಂತೆ ಪಲಾಯನ ಮಾಡುವೆನು.
ಇನ್ನೆಲ್ಲ ಪಲಾಯನ.
ನಿಲ್ಲು ನಿಲ್ಲು ನಯವಂಚಕ, ಎಲ್ಲಿ ಹೋಗುವೆ?
ಗತಿ ಬೇಡೈಸಿಯೋದನನೆ ತೋರಿ ಗಗಾತಿಯಳು ಸೈರಣೆ. ಗತಿ ಬೇಡೈಸಿಯೋದನನೆ ತೋರಿ ಗಗಾತಿಯಳು ಸೈರಣೆ.
ಅದೇಕೆಂದು ಒದರುವೆ, ಅದೇ ಮಾತು ಬಗಲುವೆ, ಅದೇಕೆಂದು ಒದರುವೆ, ಅದೇ ಮಾತು ಬಗಲುವೆ, ಕುಲಹೀನ ಕುಲವ ಮರೆದಯ ಸರದಲು ಕಡಿಯದೆ ಬಿಡುವನೆ.
ಕದ್ದನದಲ್ಲಿ ನಿನ್ನ ಮಾಧವ ನಡಗಿಪೆ, ಕದನದಲ್ಲಿ ನಿನ್ನ ಮಾಧವ ನಡಗಿಪೆ, ಚದುರರಿರರು ಮರುಳೆ. ಮಂದಮತಿಯಂತೆ ಮುಂದ ನರಿಯದೆ, ಮಂದಮತಿಯಂತೆ ಮುಂದ ನರಿಯದೆ, ಬಂದುಗವ ಪಡುವೆ ನೀ ಬಂದುಗವ ಪಡುವೆ.
ಸಾರು ನೋ ಸಹಿಪೆ ನಿನ್ನ ಮೋಸ, ಸಾರು ಸಹಿಪೆ ನಿನ್ನ ಮೋಸ.
ಸೈರಿಸಬಲ್ಲವರಾರೈ ಈ ಸೈರಿಸಬಲ್ಲವರಾರೈ.
ಪರಮ ಪುರುಷ ನೆನಪ ಬಿರುದನು ಅಡವಿಯೋ ಅಡಗಿಪೆ ಕೆಡುವನೆ. ಪರಮ ಪುರುಷ ನೆನಪ ಬಿರುದನು ಅಡವಿಯೋ ಅಡಗಿಪೆ ಕೆಡುವನೆ.
ಗತಿ ಬೇಡೈಸಿಯೋಧನನೆ ತೋರಿ ಗಗಾತಿಯಳು ಸೈರಣೆ ಸೈರಣೆ ಸೈರಣೆ. ನನ್ನನ್ನು ಬಂಧಿಸುವೆ ದುರ್ಯೋಧನ. ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆ ಕುರುಕುಲದ ಕಳಂಕ ಸ್ವರೂಪನೇ.
ಪುರಸ್ಕರಿಸಲಾರದ ಸಂದೇಶವನ್ನು ತಿರಸ್ಕರಿಸಿದನೆಂದು ಅನುಚಿತವೇ ಯದು ವಂಶ ಕಳಂಕ ಸ್ವರೂಪ.
ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ,
ಅಪರಾಧಕ್ಕೆ ಶಿಕ್ಷೆ
ಅದನ್ನು ನೀನೇ ನಿರ್ಣಯಿಸಬೇಕು.
ಅದನ್ನು ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆ ನಿಟ್ಟಿದ್ದೇನೆ.
ಯಾರಿಗೋ
ಮತ್ತೆ ಅನ್ಯವರಿಗೆ ಸಾರ್ವಭೌಮ. ಹ್ಮ್
ಏನೆಂದು?
ಅದನ್ನು ನನ್ನ ಬಾಯಿಂದ ಕೇಳುವ ಬದಲು ಸಾರ್ವಭೌಮ ಹ್ಮ್
ನಿನ್ನನ್ನು ಉಚಿತ ರೀತಿಯಲ್ಲಿ ಸತ್ಕರಿಸುವಂತೆ ಆಗಲೇ ನಮ್ಮ ಶಕುನಿ ಮಾವನವರು ನನಗೆ ಸಲಹೆ ನೀಟ್ಟಿದ್ದಾರೆ.
ಓಹೋ, ಶಕುನಿ ಮಾವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು.
ಹೌದು, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರವಿದು.
ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತವಾಗಿಯೇ ಸ್ವೀಕರಿಸುತ್ತೇನೆ.
ಸ್ವೀಕರಿಸು ಸಹೋದರ ದುಶ್ಯಾಸನ, ಬಂಧಿಸು ಈ ಕೃಷ್ಣನನ್ನು.
ಅಣ್ಣ,
ಯಾರನ್ನು ಯಾರು ಬಂಧಿಸುವಿರೋ ಮಂದಮತಿಗಳಿರ,
ನಿನ್ನ
ನಿನ್ನನ್ನು ನಿನ್ನ ಅಂಗಾಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸುವೆವು.
ನಿಮ್ಮಿಂದ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಮರಳಿನಿಂದ ಸಾಗರವನ್ನು, ಬೀಸಣಿಗೆಯಿಂದ ಗಾಳಿಯನ್ನು ಬಂಧಿಸಲು ಇಚ್ಛಿಸುತ್ತಿರುವೆ ದುರ್ಯೋಧನ, ನಿನ್ನಿಂದ ಸಾಧ್ಯವಿಲ್ಲ.
ಕೃಷ್ಣ, ಈ ಬೆದರು ಮಾತುಗಳಿಂದ ಫಲವಿಲ್ಲ, ಕಟ್ಟಿರಿ ಬೇಗ.
ಆ ಕಟ್ಟಿರಿ ಕೃಷ್ಣನನ್ನ.
ಈಗ ನನ್ನನ್ನು ಕಟ್ಟಿರಿ.
ದುಶ್ಯಾಸನ, ಕತ್ತಿಯನ್ನು ಹೊರಗಲಚು, ಈ ಕೃಷ್ಣನನ್ನು ಸಂಹರಿಸು.
ಅಣ್ಣ.